ಹಲವಾರು ಮಹನೀಯರು ನಮ್ಮ ಜೊತೆನೂ ಇದ್ದರು. ನಮ್ಮ ಜೊತೆನೂ ನಾನು ಶಾಸಕನಾಗಿದ್ದಾಗ ಕೂಡ ಇವತ್ತು ಸಂತಾಪ ಸೂಚನೆ ಮಾಡುವಂಥ ವ್ಯಕ್ತಿಗಳಿದ್ದರು. ನಾನು ಶಾಸಕನಾಗಿಲ್ಲದೇ ಇದ್ದಾಗೂ ಕೂಡ ಭಾಳಷ್ಟು ಜನ ನಾಗರತ್ನಮ್ಮ ಅಂಥವರೆಲ್ಲರೂ ಕೂಡ ಈ ಸದಸ್ಯರಾಗಿ ಇದ್ದಾಗೆಲ್ಲ. ಇಲ್ಲ, ನಾನು ಬಂದಿಲ್ಲ ಎಂಬತ್ತೇಳು. ನನಗಿಂತ ನೀವು ಮುಂಚೆ ಬಂದಿದ್ದೀರ. ಇಲ್ಲ, ನೀವು ಆದ್ಮೇಲೆ ಬಂದಿದ್ದು ನಾನು. ಅದಕ್ಕೆ ಮಧ್ಯನೇ ಅದರಿಂದ ಒಟ್ಟಾರೆ ಈ ಈ ಸದನಕ್ಕೆ ಗೌರವ ತರೋ ರೀತಿ ಕೆಲಸ ಮಾಡಿದಂಥ ಸದಸ್ಯರು, ಅದೇ ರೀತಿ ಚಿತ್ರರಂಗಕ್ಕೆ, ಸಾಹಿತ್ಯ ರಂಗಕ್ಕೆ, ಸಮಾಜ ಸೇವೆಗೆ ಕೆಲಸ ಮಾಡಿದಂಥ ಹಲವಾರು ಗಣ್ಯರು ಕೂಡ ಇವತ್ತು ನಮ್ಮನ್ನು ಅಗಲಿರೋದ್ರ ಬಗ್ಗೆ ತಾವು ಸಂತಾಪ ಸೂಚನೆಯನ್ನು ತಂದಿದ್ದೀರ. ಆ ವಿಷಯ ಅದಕ್ಕೆ ನನ್ನ ಸಹಮತ ವ್ಯಕ್ತ ಮಾಡಿ, ಸನ್ಮಾನ್ಯ ದಿವಂತರಾಗಿರತಕ್ಕಂಥ ನಾಗಮ್ಮ ಕೇಶಮೂರ್ತಿಯವರು, ನಾವು ಸಣ್ಣ ಹುಡುಗರು ಅವಾಗ ಅವಾಗ ಮಹಿಳೆಯರೆಲ್ಲ ಭಾಳ ಕಡಿಮೆ ರಾಜಕಾರಣಕ್ಕೆ ಬರ್ತಾ ಇದ್ದಿದ್ದು, ಭಾಳ ಕಡಿಮೆ, ಬೆರಳೆಣಿಕೆಯಷ್ಟು ಜನ ಬರ್ತಾ ಇದ್ರು. ಆ ಕಾಲದಲ್ಲಿ ನಾವು ಪತ್ರಿಕೆಯಲ್ಲಿ ಓದ್ತಾ ಇದ್ದಿದ್ದು ಇವ್ರ ಹೆಸರೇ, ಡೆಪ್ಟಿ ಸ್ಪೀಕರ್ ಆಗಿ, ಸಚಿವರಾಗಿ. ನಾನು ನೋಡಿದೆ, ನಮ್ಮ ಬೆಂಗಳೂರಲ್ಲೂ ಕೂಡ ಕೆಲವು ಕೆಲವು ಶಾಲೆಗಳಲ್ಲಿ ಇವರ ಹೆಸರುಗಳನ್ನು ನಾನು ನೋಡಿದ್ದೀನಿ. ಮೊನ್ನೆ ನಾನು ಕೆಂಗೇರಿಯಲ್ಲಿ ಬರಬೇಕಾದ್ರೆ ಇವರ ಹೆಸರನ್ನು ಕೂಡ ನಾನು ನೋಡಿದ್ದೀನಿ. ಅಂದರೆ ಈ ಸಮಾಜಕ್ಕೆ ಆ ಕಾಲದಲ್ಲೇ ಮಹಿಳೆಯಾಗಿ, ಈ ಸಮಾಜದಲ್ಲಿ ಮಹಿಳೆಯರಿಗೆ ಒಂದು ದಾರಿದೀಪವಾಗಿ ಈ ರಾಜಕೀಯ ರಂಗಕ್ಕೆ ನಾವು ಕೂಡ ಬಂದು ಸೇವೆ ಸಲ್ಲಿಸಬೇಕು ಅನ್ನೋ ಒಂದು ಆ ಉದ್ದೇಶವನ್ನು ಕೊಟ್ಟಂಥವರು ಅವರು. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಈ ಥರದ್ದೆಲ್ಲ ಪ್ರಶಸ್ತಿಗಳನ್ನು ಭಾಜರಾಗಿದ್ದಾರೆ. ಅವರು ಇವತ್ತು ನಿಧನ ಹೊಂದಿದ್ದಾರೆ. ಅವರ ಕುಟುಂಬಕ್ಕೆ, ಅವರ ಅಭಿಮಾನಿಗಳಿಗೆ ಈ ಸಂತಾಪ ಸೂಚನೆಯನ್ನು ನಾನು ಕೂಡ ನಿಮ್ಮ ಜೊತೆ ಭಾಗಿಯಾಗಿದ್ದೆ. ಶ್ರೀನಿವಾಸ್ ಪ್ರಸಾದ್ ಅವರು ನಮಗೆಲ್ಲ ಪರಿಚಯ. ನಾನು ಕೂಡ ಅವರ ಇದ್ದಾಗ ಅಸೆಂಬ್ಲಿಯಲ್ಲಿದ್ದೆ, ಅವರ ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗ ಕೂಡ ನಾನಿದ್ದೆ. ಮತ್ತು ನಾನು ರೆವಿನ್ಯೂ ಮಿನಿಸ್ಟರ್ ಆಗಿದ್ದಾಗೂ ಕೂಡ ಅವರು ಲೋಕಸಭಾ ಸದಸ್ಯರಾಗಿ ನಮ್ಮ ಪಾರ್ಟಿಯಿಂದನೇ ಎಲೆಕ್ಟ್ ಆಗಿದ್ರು. ಆ ಸಂದರ್ಭದಲ್ಲೂ ಅವ್ರು ಭಾಳ ಬಾರಿ ನನ್ನ ಜೊತೆ ಫೋನ್ ಮಾಡಿ ಮಾತಾಡ್ತಾ ಇದ್ರು, ರೆವಿನ್ಯೂ ಇಲಾಖೆಗಳ ಬಗ್ಗೆ ಏನೇನು ಸುಧಾರಣೆಗಳನ್ನು ತರ್ಬೋದು, ಇದ್ರ ಬಗ್ಗೆನೂ ಕೂಡ ಭಾಳ ಚರ್ಚೆ ಮಾಡಿದರು. ಭಾಳ ಸುದೀರ್ಘವಾದಂಥ ರಾಜಕೀಯ ಜೀವನ ಅವ್ರದ್ದು. ಮತ್ತು ಎಲ್ಲ ಪಾರ್ಟಿಯಲ್ಲಿ ಇರ್ಬೋದು ಅವರು, ಜೆ ಡಿ ಎಸ್ ಇರ್ಬೋದು, ಕಾಂಗ್ರೆಸ್ಸಲ್ಲಿರ್ಬೋದು, ಬಿ ಜೆ ಪಿಯಲ್ಲಿರ್ಬೋದು, ಯಾವುದೇ ಪಾರ್ಟಿಯಲ್ಲಿದ್ದರೂ ಕೂಡ ಅವರು ತನ್ನತನವನ್ನು ಎಂದೂ ಬಿಟ್ಕೊಟ್ಟಿಲ್ಲ. ಅವರು ಅವ್ರದ್ದು ಅವ್ರ ಮಾತುಗಳು, ಅವರ ನಡೆ ನುಡಿ ಕೂಡ ಎಲ್ಲನೂ ಕೂಡ ಯಾವತ್ತೂ ಕೂಡ ಆ ದಲಿತ ಧ್ವನಿಯಾಗಿ, ಆ ದಲಿತರ
ಸಂತಾಪ ನಡೀತಾ ಇದೆ, ಸ್ವಲ್ಪ ಸೈಲೆಂಟ್ ಇರಲಿ.
ರಾಮಲಿಂಗಾರೆಡ್ಡಿ
ಸಂತಾಪ ನಡೀತಾ ಇದೆ, ತೀರಿ ಹೋದವರಿಗೆ ಗೌರವ ಕೊಡುವಂಥ ಕಾರ್ಯಕ್ರಮ. ಈಗಲಾದರೂ ನಾವೆಲ್ಲರೂ ಕೂಡ ಸದನ ಮೌನದಿಂದ ಇರಬೇಕು. ಇಲ್ಲ ಈ ಸಂತಾಪಕ್ಕೆ ಒಂದು ಅರ್ಥವೇ ಬರುವುದಿಲ್ಲ. ಜನ ನಮ್ಮನ್ನೆಲ್ಲ ನೋಡ್ತಾ ಇದ್ದಾರೆ, ಮಾಧ್ಯಮ ಯಾವ ರೀತಿ ನಾವು ಸಂತಾಪ ಕೊಡ್ತೇವೆ ಅಂತ ಹೇಳಿ. ಸೈಲೆಂಟ್ ಆಗಿರ್ಬೇಕಂತ. ರಾಜೇಂದ್ರ ಪಾಟೀಲ್, ಜಿ ಟಿ ಪಾಟೀಲ್ ಕೂತ್ಕೊಳ್ಳಿ.
ಮಂತ್ರಿಗಳನ್ನೆಲ್ಲ ಆಮೇಲೆ ಭೇಟಿ ಮಾಡೋಕ್ಕೆ ಸೈನ್ ಹಾಕ್ಸೋಕ್ಕೆ ಹೇಳ್ಬಿಡಿ. ಅದೇ ಮಂತ್ರಿಗಳ ಹತ್ರನೇ ಬಂದು ಸೈನ್ ಕೂತ್ಕೊಳೋದು ಫಸ್ಟ್. ಆ ದೃಷ್ಟಿಯಿಂದ
ಸುಧಾಕರ್, ಅಜಯ್ ಸಿಂಗ್ ಕೂತ್ಕೊಳ್ಳಿ. ಅವರು ಸಂತಾಪ ಸೂಚಕ ನಡೀತಾ ಇದೆ.
ಶ್ರೀನಿವಾಸ್ ಪ್ರಸಾದ್ ಅವರು ಈ ತುಳಿತಕ್ಕೆ ಒಳಗಾದಂಥ ಸಮುದಾಯದ ಪರವಾಗಿ ನಿರಂತರವಾಗಿ ಯಾವುದೇ ಪಕ್ಷದಲ್ಲಿದ್ದರೂ ಕೂಡ ಕೆಲಸ ಮಾಡಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಆ ಒಂದು ಕ್ಯಾಬಿನೆಟಲ್ಲಿ ಕೂಡ ಅವರು ಕೂಡ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ದೇಶದ ಒಂದು ದೃಷ್ಟಿಯಿಂದನೂ ಕೆಲಸ ಮಾಡಿದ್ದಾರೆ, ರಾಜ್ಯದ ದೃಷ್ಟಿಯಿಂದನೂ ಕೆಲಸ ಮಾಡಿದ್ದಾರೆ. ರೆವಿನ್ಯೂ ಮಿನಿಸ್ಟರ್ ಆಗಿನೂ ಕೂಡ ಜೊತೆ ನಮ್ಮ ಜೊತೆ ಕೆಲಸ ಮಾಡಿರುವಂಥದ್ದು. ಮುಖ್ಯಮಂತ್ರಿಗಳು ಹೇಳ್ದಂಗೆ ಅವ್ರಿಗೆ ಭಾಳ ಒಡನಾಡಿನೂ ಇದ್ರು, ವಿರೋಧನೂ ಇದ್ರು, ಒಡನಾಡಿನೂ ಇತ್ತು, ಎಲ್ಲನೂ ಇದ್ರು. ರಾಜಕೀಯವಾಗಿ ಭಾಳ ಭಿನ್ನಾಭಿಪ್ರಾಯಗಳು ಇದ್ದರೂ ಕೂಡ ಅವರ ನೇರ ನುಡಿಗಳನ್ನು ಯಾರು ಮಾತಾಡೋ ಪ್ರಶ್ನೆನೇ ಇಲ್ಲ. ಕೊನೆಯಲ್ಲಿ ಅವರು ನಮ್ಮ ಬಿ ಜೆ ಪಿಯ ಒಬ್ಬ ಸಂಸದರಾಗಿ ಕೆಲಸ ಮಾಡಿದ್ದಾರೆ. ಕೊನೆಗೆ ಅವರು ಇನ್ನೊಂದು ಮೂರ್ನಾಲ್ಕು ತಿಂಗಳಿದ್ದಂಗೆ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡಿದ್ರು. ಅದೇ ರೀತಿ ಅವರು ನಡ್ಕೊಂಡ್ರು. ಇಡೀ ಆ ಒಂದು ಸಮುದಾಯ, ಇಡೀ ಕರ್ನಾಟಕದ ಎಲ್ಲ ಅಂತ ಹೇಳಿ, ಇಡೀ ಎಲ್ಲ ಕರ್ನಾಟಕದ ಕೂಡ ಶ್ರೀನಿವಾಸ್ ಪ್ರಸಾದ್ ಅವ್ರನ್ನ ಯಾವತ್ತೂ ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಆ ರೀತಿಯ ಒಂದು ಜೀವನವನ್ನು ಅವರು ನಡೆಸಿದರೆ ನಮಗೆಲ್ಲ ಮಾರ್ಗದರ್ಶಕರಾಗಿದ್ದಾರೆ. ಅವರು ನಿಧನ ಹೊಂದಿದ್ದಾರೆ. ನಾನು ಕೂಡ ತಮ್ಮ ಪರವಾಗಿ ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ. ಮೂಡ್ಗಿ ಮೂಳ್ಗಿರಿಯಪ್ಪನವರು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಎಮ್ ಎಲ್ ಎ ಆಗಿ ನಮಗೇನು ಗೊತ್ತಿರಲಿಲ್ಲ. ಎಂ ಪಿ ಆಗಿ ಬಹಳ ರಾಜಕೀಯದಲ್ಲಿ ಒಂದು ದೊಡ್ಡ ಹೆಸರಿತ್ತು ಅವರು. ಆವತ್ತಿನ ಕಾಂಗ್ರೆಸ್ ಪಾರ್ಟಿಯಲ್ಲಿ ಇವತ್ತಿನ ಥರ ಸನ್ನಿವೇಶ ಇಲ್ಲ. ಮೊದಲು ಇವತ್ತು ಎಮ್ ಎಲ್ ಎಗಳಿಗೆ ಸ್ವಲ್ಪ ಜಾಸ್ತಿ ಗೌರವ. ಹಿಂದೆ ನೀವು ನೋಡಿ, ಕಳೆದ ಮೂವತ್ತು ವರ್ಷದಿಂದ ಎಂ ಪಿಗಳಿಗೆ ಬಹಳ ಗೌರವ ಇತ್ತು. ಎಂ ಪಿಗಳೇ ಎಮ್ ಎಲ್ ಎಗಳನ್ನ ತೀರ್ಮಾನ ಮಾಡ್ತಾ ಇದ್ರು. ಅವ್ರ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ, ಅವ್ರು ಬರುವಂಥ ಕಾನ್ಸ್ಟಿಟ್ಯೂಯನ್ಸಿಯಲ್ಲಿ ಪರಮೇಶ್ವರ್ ಅವ್ರು ಗೊತ್ತು, ಎಂ ಪಿ ಹೇಳಿದವ್ರಿಗೆ ಟಿಕೆಟ್. ಅವತ್ತು ಕಾಂಗ್ರೆಸ್ ಪಾರ್ಟಿ ಡೆಲ್ಲಿಯಲ್ಲಿ ಎಂ ಪಿಗಳು ಡೆಲ್ಲಿಗೆ ಇಲ್ಲಿಂದ ಫ್ಲೈಟ್ ಹಕ್ಕಿ ಅಲ್ಲಿಂದ ವಾಪಸ್ ಬರ್ತಾರೆ ಅಂದ್ರೆ ಎಮ್ ಎಲ್ ಎಗಳೆಲ್ಲ ಅವ್ರ ಹಿಂದೆ ಹೋಗಿ ನಿಂತ್ಕೊಂಡವ್ರು. ಶಿವಕುಮಾರ್ ಅವ್ರಿಗೂ ಗೊತ್ತು, ಅವರ ಎಂ ಪಿನೂ ಇದ್ರು, ನಮ್ಮ ಎಂ ಪಿನೂ ಆಗಿದ್ರು ಅವರು. ಅವಾಗ ಎಂ ಪಿಗಳಿಗೆ ಒಂದು ಗೌರವ ಇತ್ತು. ಆ ಸಂದರ್ಭದಲ್ಲಿ ಮೂಡಗಿರಿಯಪ್ಪನವ್ರ ಹೆಸರು ಕಾಂಗ್ರೆಸ್ ಪಾರ್ಟಿಯಲ್ಲಿ ಬಹಳ ಪ್ರಮುಖವಾಗಿ, ವಿಶೇಷವಾಗಿ ತುಮಕೂರು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಾನು ಕೂಡ ಆ ಸಂದರ್ಭದಲ್ಲಿ ಪತ್ರಿಕೆಗಳಲ್ಲೆಲ್ಲ ನೋಡಿದ್ದೀನಿ. ಅವರು ಇವತ್ತು ನಮ್ಮ ಮಧ್ಯೆ ಇಲ್ಲ, ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ. ಕೇಶವಮೂರ್ತಿಯವರು ನಮ್ಮ ಪಕ್ಕದ ತಾಲೂಕ್ನವರು, ಬೆಂಗಳೂರು ಆನೇಕಲ್ಲವರು. ಹಲವಾರು ಬಾರಿ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ. ಭಾಳ ಕಡಿಮೆ ಅವಧಿಯಲ್ಲಿ ಅವರು ಶಾಸಕರಾಗಿ ಕೆಲಸ ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಇಲ್ಲ, ಅವ್ರಿಗೂ ನಾನು ಸಂತಾಪ ಸೂಚ ಸಂತಾಪವನ್ನು ಹೇಳ್ತಾ ಇದ್ದೀನಿ. ಇನ್ನು ವಸಂತ್ ಬಂಗೇರ ಅವರು ಬಿ ಜೆ ಪಿ ಎರಡು ಸ್ಥಾನ ಇದ್ದಾಗ ಕೂಡ ಅವರು ನಮ್ಮ ಯಡಿಯೂರಪ್ಪನವ್ರ ಜೊತೆ ಸದಸ್ಯರಾಗಿದ್ದರು. ಆಮೇಲೆ ನಮ್ಮ ಪಾರ್ಟಿ ಬಿಟ್ಟೋದ್ರು. ಭಾಳ ಸುದೀರ್ಘವಾದಂಥ ರಾಜಕಾರಣದಲ್ಲಿ ಬಂದಂಥವರು ಬಂಗೇರ ಅವರು. ಅವರು ಎಂಟು, ಹತ್ತು, ಹದಿಮೂರು, ಹದಿನಾಲ್ಕು ಮತ್ತು ಏಳು ವಿಧಾನಸಭೆ ಪ್ರ ಪ್ರವೇಶ ಮಾಡಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಅದೇ ರೀತಿ ಡಾಕ್ಟರ್ ಬಸವನಗೌಡ ಪಾಟೀಲ್ ಬಸವನಗೌಡ ಗುರುಗನಗೌಡ ಅವರು ಅವರು ಕೂಡ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಏಳನೇ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಗೊಂಡು ಕೆಲಸ ಮಾಡಿದ್ದಾರೆ. ಅವ್ರಿಗೂ ನಾನು ನನ್ನ ಸಂತಾಪವನ್ನು ಸೂಚನೆಯನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ನಾಗಿರೆಡ್ಡಿ ಪಾಟೀಲ್ ಅವರು ಏಳನೇ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಗೊಂಡು ಕೃಷಿಕರಾಗಿ ಆಯುರ್ವೇದದಲ್ಲಿ ಡಿಪ್ಲೊಮಾ ಪಡೆದು, ಆ ಕಾಲದಲ್ಲಿ ಆಯುರ್ವೇದನ ನೋಡ್ತಾ ಇರಲ್ಲ, ಆ ಕಾಲದಲ್ಲೇ ಆಯುರ್ವೇದ ಬಗ್ಗೆ ಡಿಪ್ಲೊಮಾವನ್ನು ಮಾಡಿದಂಥ ವ್ಯಕ್ತಿ ಏಳನೇ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಅವ್ರಿಗೂ ನಾನು ಸಂತಾಪ ಕೋರ್ತಾ ಇದ್ದೀನಿ. ಅದೇ ರೀತಿ ರಮೇಶ್ ಕುಮಾರ್ ಪಾಂಡೆಯವರು, ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹನ್ನೊಂದನೇ ವಿಧಾನಸಭೆಗೆ ಆಯ್ಕೆಯಾಗಿದ್ದಾರೆ. ಅವರು ಕೂಡ ಶಿಕ್ಷಣ ರಂಗದಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನಿಧನ ಹೊಂದಿರುತ್ತಾರೆ, ಅವ್ರಿಗೂ ನನ್ನ ಸಂತಾಪ. ಅದೇ ರೀತಿ ಶಿವಶಂಕರಪ್ಪನವರು ಹನ್ನೆರಡನೇ ವಿಧಾನಸಭೆಯಲ್ಲಿ ಆಯ್ಕೆಗೊಂಡು ಟಿ ಎಚ್ ಎಸ್ ಎಂದೇ ಖ್ಯಾತಿ ಪಡೆದಂಥ ದಿವಂಗತರು ಎರಡು ಬಾರಿ ಪುರಸಭೆ ಸದಸ್ಯರಾಗಿದ್ದಾರೆ. ನಂತರ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾರೆ. ಅವ್ರಿಗೂ ಕೂಡ ನನ್ನ ಸಂತಾಪ. ವಾಸು ಅವರು ಕೂಡ ನಾನು ನೋಡಿದ್ದೀನಿ, ಅವರು ಮೈಸೂರಿನಲ್ಲಿ ಮೇಯರ್ ಆಗಿ, ಎಮ್ ಎಲ್ ಎ ಆಗಿ ಇಲ್ಲೂ ಕೂಡ ನಮ್ಮ ಜೊತೆ ಕೆಲಸ ಮಾಡಿದ್ದಾರೆ ಎಮ್ ಎಲ್ ಎ ಆಗಿ. ಅವ್ರಿಗೂ ಕೂಡ ನಾನು ಸಂತಾಪ ಸೂಚನೆ ಮಾಡ್ತಾ ಇದ್ದೀನಿ. ಇನ್ನು ಚಿತ್ರರಂಗಕ್ಕೆ ಸಂಬಂಧಪಟ್ಟಂತೆ ದ್ವಾರಕೇಶ್ ಅವರು ಕನ್ನಡ ಚಿತ್ರರಂಗದಲ್ಲಿ ಬಹಳ ದೊಡ್ಡ ಇತಿಹಾಸ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ದ್ವಾರಕೇಶ್ ಅವರು. ಬಹಳ ವರ್ಷಗಳ ಕಾಲ ನಮಗೂ ಆ ಕಾಲದಲ್ಲಿ ಸಣ್ಣ ಹುಡುಗರಿದ್ದಾಗ ಸಿನಿಮಾ ಹುಚ್ಚು, ಫಾಸ್ ಮೊದಲನೇ ದಿನನೇ ಸಿನಿಮಾಗೆ ಹೋಗ್ಬೇಕು ಅನ್ನೋ ಹುಚ್ಚಿತ್ತು ಅವಾಗ. ಇವರು ದ್ವಾರಕೇಶ್ ಅವರು ರಾಜ್ಕುಮಾರ್ ಒಂದು ಹಿಂದೆ ಹಿಡಿದು, ರಾಜ್ಕುಮಾರ್ ಆಗ ರಾಜ್ಕುಮಾರ್ ಅವ್ರ ಜೊತೆನೂ ಹಾಸ್ಯ ಪಾತ್ರಗಳಲ್ಲಿ ಭಾಗಿಯಾಗಿದ್ದಾರೆ. ಹಾಂ, ಆಮೇಲೆ ವಿಷ್ಣುವರ್ಧನ್ ಜೊತೆ ಬಹಳ ಪ್ರಖ್ಯಾತಿಗೆ ಬಂದಿದ್ದು ವಿಷ್ಣುವರ್ಧನ್ ಜೊತೆ ಕಳ್ಳ ಕುಳ್ಳ ಸಿಂಗಾಪುರದಲ್ಲಿ ರಾಜ ಅಂದರೆ ಅವತ್ತಿನ ಪತ್ರಿಕೆಗಳಲ್ಲೆಲ್ಲ ಹೇಳ್ತಾ ಇದ್ರು, ಕನ್ನಡ ಚಿತ್ರರಂಗದವರು ಮದ್ರಾಸ್ ಬಿಟ್ಟರೆ ಇನ್ನು ಎಲ್ಲೂ ಆಚೆ ಹೋಗ್ತಾ ಇರಲ್ಲ, ಇಲ್ಲೇ ಚ ಚಲನಚಿತ್ರವನ್ನು ಚಿತ್ರೀಕರಣ ಮಾಡಬೇಕಾಯ್ತು. ಅಂಥ ಕಾಲದಲ್ಲಿ ಇವರು ಸಿಂಗಾಪುರದಲ್ಲಿ ಚಿತ್ರೀಕರಣ ಮಾಡಿ ಆ ಸಿನಿಮಾನು ಕೂಡ ಸಕ್ಸಸ್ ಆಯಿತು. ಅದರಿಂದ ಅವ್ರಿಗೆ ದೊಡ್ಡ ಹೆಸರು ಬಂತು. ಮತ್ತು ನಿರ್ದೇಶಕರಾಗಿನೂ ಕೆಲಸ ಮಾಡಿದ್ದಾರೆ, ನಿರ್ಮಾಪಕರಾಗಿ ಕೆಲಸ ಮಾಡಿದ್ದಾರೆ, ಕಲಾವಿದರಾಗಿ ಕೆಲಸ ಮಾಡಿದ್ದಾರೆ. ಬಹಳ ದೊಡ್ಡ ಒಂದು ಇತಿಹಾಸ ಇರ್ತಕ್ಕಂಥ ದ್ವಾರಕೇಶ್ ಅವರು. ನಾನು ಹಲವಾರು ಬಾರಿ ಅವ್ರನ್ನ ಭೇಟಿ ಮಾಡಿದ್ದೀನಿ, ಮಾತಾಡಿದ್ದೀನಿ, ಚರ್ಚೆ ಮಾಡಿದ್ದೀನಿ. ಅವರು ಕೂಡ ಇವತ್ತು ನಿಧನ ಹೊಂದಿರೋದು ಇಡೀ ಕನ್ನಡ ಚಿತ್ರರಂಗಕ್ಕೆ. ನಾವು ರಾಜ್ಕುಮಾರ್ ಅವ್ರನ್ನ ಹೇಗೆ ನೋಡ್ತಾ ಇದ್ರಿ, ವಿಷ್ಣುವರ್ಧನ್ನ ಹೇಗೆ ನೋಡ್ತಾ, ಹಾಗೆ ದ್ವಾರಕೇಶ್ಗೂ ಅವ್ರದ್ದೇ ಆದಂಥ ಚಿತ್ರರಂಗದಲ್ಲಿ ಒಂದು ಒಂದು ಮೈಲಿಗಲ್ಲನ್ನ ಸೃಷ್ಟಿ ಮಾಡಿದ್ರು ಅವರು. ಅವರ ಸಿನಿಮಾ ತೆಗಿತಾರೆ ಅಂದರೆ ಅದು ಒಂದು ದೊಡ್ಡ ಸುದ್ದಿ ಆಗ್ತಾ ಇತ್ತು. ಆ ರೀತಿಯಾದಂಥ ಒಂದು ಚಿತ್ರಗಳನ್ನು ನಿರ್ದೇಶನ, ನಿರ್ಮಾಪ ಮಾಡಿದ್ದಾರೆ. ಇವತ್ತು ನಮ್ಮ ಮಧ್ಯೆ ಇಲ್ಲ. ಇಡೀ ಚಿತ್ರರಂಗಕ್ಕೆ ಅವರಿಂದ ಒಂದು ನೋವಾಗಿದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಕಮಲಾ ಹಂಪನವರು ಸಾಹಿತ್ಯ ರಂಗದಲ್ಲಿ ನಮ್ಮೆಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥವ್ರು. ಕೆಲವೇ ಕೆಲವರಿಗೆ ಸಿಗೋದು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ವಹಿಸುವಂಥ ಪುಣ್ಯ ಕೆಲವೇ ಕೆಲವರಿಗೆ ಸಿಗುವಂಥದ್ದು. ಅಂಥದ್ರಲ್ಲಿ ಎಪ್ಪತ್ತೊಂದನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅವರು ಅಧ್ಯಕ್ಷತೆ ವಹಿಸಿದರು. ಅವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬಂದಿದೆ. ಅದಕ್ಕಿಂತ ಪ್ರಮುಖವಾಗಿ ನಾಡೋಜ ಪ್ರಶಸ್ತಿ ಬಂದಿದೆ. ಆ ನಾಡೋಜ ಪ್ರಶಸ್ತಿಗೆ ಬಹಳ ಕನ್ನಡ ಸಾಹಿತ್ಯ ರಂಗದಲ್ಲಿ ಬಹಳ ಗೌರವ ಇರತಕ್ಕಂಥ ಪ್ರಶಸ್ತಿನೂ ಕೂಡ.